ಬನ್ನಿ, ಎಲ್ಲರಿಗೂ ನಮಸ್ಕಾರ. Samaya Sadhane ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯಪತ್ರ ಇವತ್ತು ಕರ್ನಾಟಕ ರಾಜ್ಯಪತ್ರ ಅಧಿಕೃತವಾಗಿ ಪ್ರಕಟಿಸಲಾಗುವುದು. ವಿಶೇಷ ರಾಜ್ಯ ಪತ್ರಿಕೆ. ಈಗ ರಾಜ್ಯ ಪತ್ರಿಕೆ ಬಗ್ಗೆ ನೋಡೋಣ ಬನ್ನಿ. ಎಲ್ಲರೂ ತುಂಬ ಖುಷಿಯಾಗಿದೆ. ಅಧಿಸೂಚನೆ ಕೂಡ ಬಂದಿದೆ. ಇದನ್ನೆಲ್ಲ ಓದ್ತಾ ಹೋಗೋದು ಬೇಡ. ಫಸ್ಟ್ ಒನ್ನಾಗಿ ನಮಗೆ ಏನು ತಗೊಂಡು ಬಂದಿದ್ದಾರೆ ಅದನ್ನು ನಾವು ತಗೋಬೇಕಾಗಿದೆ. ಈಗ ಕರಡು ನಿಯಮಗಳು ಏನು ಅಂತ ಬಂದಿದೆ. ಕರಡು ನಿಯಮಗಳು ನೋಡಿ, ಶೀರ್ಷಿಕೆ ಮತ್ತು ಪ್ರಾರಂಭ. ಈ ನಿಯಮಗಳನ್ನು ಕರ್ನಾಟಕ ಶಿಕ್ಷಣ ಇಲಾಖೆ ಸೇವೆಗಳು, ಸಾರ್ವಜನಿಕ ಶಿಕ್ಷಣ ಇಲಾಖೆ ನೇಮಕಾತಿ ತಿದ್ದುಪಡಿ ನಿಯಮಗಳು 2026 ಎಂದು ಕರೆಯತಕ್ಕದ್ದು. ಈ ನಿಯಮಗಳು ಕರ್ನಾಟಕ ರಾಜ್ಯಪತ್ರದಲ್ಲಿ ಅಂತಿಮವಾಗಿ ಪ್ರಕಟಗೊಂಡ ದಿನಾಂಕದಿಂದ ಜಾರಿಯಾಗತಕ್ಕದ್ದು. ಕೋಷ್ಟಕದ ತಿದ್ದುಪಡಿ. ಕರ್ನಾಟಕ ಶಿಕ್ಷಣ ಇಲಾಖೆ ಸೇವೆಗಳು, ಸಾರ್ವಜನಿಕ ಶಿಕ್ಷಣ ಇಲಾಖೆ ನೇಮಕಾತಿ ನಿಯಮಗಳು 1967ರ ಕೋಷ್ಟಕದಲ್ಲಿ ಶ್ರೇಣಿ ಪತ್ರಾಂಕಿತವಲ್ಲದ ಹುದ್ದೆಗಳು ಶೀರ್ಷಿಕೆ ಅಡಿಯಲ್ಲಿ. ಈಗ ಇಲ್ಲಿ ನೋಡಿ, ಪ್ರಾಥಮಿಕ ಶಾಲಾ ಶಿಕ್ಷಕರು 1ರಿಂದ 5ನೇ ತರಗತಿಯವರೆಗೆ ಸಂಬಂಧಿಸಿದಂತೆ ಕ್ರಮ ಸಂಖ್ಯೆ 66ರಲ್ಲಿನ ನಮೂದುಗಳಲ್ಲಿ ಅಂಕಣ ಸಂಖ್ಯೆ 3ರಲ್ಲಿನ ಆಯ್ಕೆ ವಿಧಾನ ಶೀರ್ಷಿಕೆ ಅಡಿಯಲ್ಲಿನ ಅಂಶ 1ರಲ್ಲಿ ಇಲ್ಲಿ ಎ ಬಿ ಈ ಥರ ಕೊಟ್ಟಿದ್ದಾರೆ. ಇದನ್ನು ನಿಮಗೆ ಅರ್ಥ ಆಗಿಲ್ಲ ಅನ್ನಿಸ್ತದೆ, ಅರ್ಥ ಮಾಡ್ಕೋಬೇಕು ನೋಡಿ. ತುಂಬ ಗೊಂದಲ ಅನ್ನಿಸ್ತಾ ಇದೆ, ಆದರೂ ಕೂಡ ನಾನು ಹೇಳ್ತಾ ಇದ್ದೀನಿ, ನೀವು ಕೂಡ ಅರ್ಥ ಮಾಡ್ಕೊಳ್ಳಿ. ಉಪಖಂಡ ಒಂದರಲ್ಲಿನ 0.35 ಅಂಕಿಯ ಬದಲಿಗೆ 0.70 ಅಂಕಿಯನ್ನು ಸ್ಥಾಪಿಸತಕ್ಕದ್ದು ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, ಇದು 35, 0.35 ಅಂಕಿಯ ಬದಲಿಗೆ 0.70 ಅಂಕಿಯನ್ನು ಪ್ರತಿಸ್ಥಾಪಿಸತಕ್ಕದ್ದು ಅಂತ ಹೇಳಿದ್ದಾರೆ. ಮೊದಲು ತಗೊಳ್ತಾ ಇರೋದು 35 ಯಾವುದಕ್ಕೆ ಇತ್ತು ನಿಮಗೂ ಗೊತ್ತಿರ್ತದೆ. ಯಾಕಂದರೆ ಇದು ಡಿಗ್ರಿಯಲ್ಲಿ ಏನಾಗಿತ್ತು, ಡಿಗ್ರಿ ಮತ್ತು ಒಂದು ಸ್ಕೋರನ್ನು ತಗೋತಿದ್ರು. ಡಿಗ್ರಿ ಸ್ಕೋರು, ಆಮೇಲೆ PUC score, ಆಮೇಲೆ ಫಸ್ಟ್ ಪೇಪರಿಗೆ PUC, ಆಮೇಲೆ TET, ಆಮೇಲೆ D.Ed, ಆಮೇಲೆ CET ತಗೋತಿದ್ರು. CETಗೆ 35 ಫಸ್ಟ್ ಎಲ್ಲರಿಗೂ ಗೊತ್ತಿರೋದು. CETಗೆ 35 ಮಾರ್ಕ್ಸ್ ಮಾತ್ರ ತಗೋತಿದ್ರು CETಗೆ. ಇದು ಏನು CET ಮಾತ್ರ. ಇದು 37 CET ಇತ್ತು, 35. ಅದರ ಬದಲಿಗೆ ಈಗ 70 ತಗೋಬೇಕಾಗಿದೆ. ಈಗ 100 ಮಾರ್ಕ್ಸಿಗೆ ಎಷ್ಟು? 70, 70 ತಗೋಬೇಕಾಗ್ತದೆ ನೋಡಿ, ತಗೊತಾರೆ ಅಂತೆ. ಆ ಉಪಖಂಡ ಎರಡರಲ್ಲಿನ 0.15 ಅಂಕಿಯ ಬದಲಿಗೆ ಜೀರೋ ಪಾಯಿಂಟ್ ಅಂದರೆ 0.15 ಅಂದರೆ ಇದು ಎಷ್ಟು ಅಂದರೆ, ಇದು ಎದ್ರದ್ದು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಇದು ಬಹುಶಃ ಏನಾಗಿದೆ ಅಂದರೆ ಇದು TETದು, ಇದು ಏನು TET marks, TET.
ಇದು ಉಪಖಂಡ ಎರಡರಲ್ಲಿನ ಮಾರ್ಕ್ಸ್ ಏನಿದೆ ಅಂದರೆ ಇದು TET marks. TETಯಲ್ಲಿ ಫಸ್ಟು 15 ಹಿಡಿತಾ ಇದ್ರು, ಇವಾಗ 20 ತಗೊತಾರೆ ನೋಡಿ, 20%. ಉಪಖಂಡ ಮೂರರಲ್ಲಿ ಫಸ್ಟು ಏನು ಮಾಡ್ತಿದ್ರು? 25%ನ್ನು ಹಿಡಿತಾ ಇದ್ರು. 0.25 ಅಂದರೆ ಇದು 25 ಅಂತ ಅರ್ಥ ಮಾಡ್ಕೊಳ್ಳಿ. ಅಂಕಿಯ ಬದಲಿಗೆ ಈಗ 0.08, 0.08 ಅಂದ್ರೆ ಅತಿ ಕಡಿಮೆ. ಇದು 25 ಆದರೆ ಇದು ಬರೀ 8 ಆಗ್ತದೆ ನೋಡಿ. ಈಗ 100% ಇತ್ತು ಅಂದರೆ ಇದಕ್ಕೆ 25ನ್ನು ತಗೋತಾ ಇದ್ರು. ಈ ಸದ್ಯಕ್ಕೆ ಇದಕ್ಕೆ 100 ಮಾರ್ಕ್ಸಿಗೆ 8 ಮಾತ್ರ ತಗೋತಾರೆ, 8 ಮಾತ್ರ. ಉಪಖಂಡ ಯಾವುದು? ನಾಲ್ಕರಲ್ಲಿ ಇಲ್ಲಿ 0.5 ಅಂದ್ರೆ 0.25 ಇತ್ತು. ಇಲ್ಲಿ ಏನು ಮಾಡಿದ್ದಾರೆ? 0.02 ಅಂಕಿಯ ಪ್ರತಿಸ್ಥಾಪಿತ ತಕ್ಕದ್ದು. ಇದು TET ಆದರೆ ಇದು ಬಿ ಎಡ್, ಇದು ಡಿಗ್ರಿದು, ಓಕೆನಾ? ಫಸ್ಟ್ ಇದು ಏನು? CET, CET, ಎರಡನೇದ್ದು TET, ಮೂರನೇದ್ದು B.Ed ಅಥವಾ D.Ed, BEd ಅಥವಾ D.Ed. ಇದು PUC ಅಥವಾ ಡಿಗ್ರಿ. ಇದು ಏನು PUC ಇರ್ಬೋದು ಅಥವಾ BA ಇರ್ಬೋದು. BA ಅಂತ ಕೊಡ್ತೀನಿ. ಇದು ಲಾಸ್ಟ್ ಒನು. ಇಷ್ಟು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಇದೇ ಥರ ಎರಡೂ ಪೇಪರ್ ಇದೇ ಥರ ತೊಗೊಂಡಿದ್ದಾರೆ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಬಿ ಖಂಡದಲ್ಲಿ ಕೂಡ ಇದೇ ಥರ ಕೊಟ್ಟಿದ್ದಾರೆ. ಇಲ್ಲಿ ಏನು ಮಾಡಿದ್ದಾರೆ? 35ಕ್ಕೆ ಇಲ್ಲಿ ಕೂಡ 70 ತೊಗೊಂಡಿದ್ದಾರೆ. ಉಪಖಂಡ 15ರಲ್ಲಿ ಬದಲಿಗೆ 20 ತೊಗೊಂಡಿದ್ದಾರೆ. ಇಲ್ಲಿ 50ರ ಬದಲಿಗೆ 10 ತೊಗೊಂಡಿದ್ದಾರೆ. ತಿದ್ದುಪಡಿಗಳು ನೋಡಿ ಯಾವ ಥರ ಆಗಿದ್ದಾವೆ ಅಂತ. ನೆಕ್ಸ್ಟ್ ಪ್ರಾಥಮಿಕ, ಇದು ಪದವೀಧರ ಪ್ರಾಥಮಿಕ ಶಿಕ್ಷಕರು 6ರಿಂದ 8ನೇ ತರಗತಿಗೆ ಸಂಬಂಧಿಸಿದ ಕ್ರಮ ಸಂಖ್ಯೆ 66ರಲ್ಲಿ ಎ ನಲ್ಲಿನ ನಮೂದನೆಗಳಲ್ಲಿ ಅಂಕಣ ಸಂಖ್ಯೆ 3ರಲ್ಲಿ 3 ಆಯ್ಕೆ ವಿಧಾನ ಶೀರ್ಷಿಕೆ ಅಡಿಯಲ್ಲಿನ ಅಂಶ 1ರಲ್ಲಿ ಖಂಡ ಎರಲ್ಲಿನ ಉಪಖಂಡ ಎರಲ್ಲಿನ 35 ಅಂಕಗಳ ಬದಲಿಗೆ 70 ಅಂಕವನ್ನು ಪ್ರತಿಸ್ಥಾಪಿಸತಕ್ಕದ್ದು. ಉಪಖಂಡ ಒಂದರಲ್ಲಿನ ಎರಡರಲ್ಲಿನ 15ರ ಅಂಕಿಯ ಬದಲಿಗೆ 20 ಅಂಕಗಳನ್ನು, ಮತ್ತು ಮೂರರಲ್ಲಿನ 25 ಅಂಕಿಯ ಬದಲಿಗೆ 0.08, ಆಮೇಲೆ ನಾಲ್ಕರಲ್ಲಿನ 0.25 ಅನ್ನು 0.02 ಅಂಕಿಯನ್ನು ಪ್ರತಿಷ್ಠಾಪಿಸತಕ್ಕದ್ದು. ಸೇಮ್, ಇದು ಸೇಮ್ ಇದೆ. ಕರ್ನಾಟಕ ರಾಜ್ಯಪಾಲರ ಆಜ್ಞಾಪನ ಮತ್ತು ಅವರ ಹೆಸರಿನಲ್ಲಿ ಮಲ್ಲಿಕಾರ್ಜುನ್ ರಾಮಚಂದ್ರಪ್ಪ, ಸರ್ಕಾರದ ಅಧೀನ ಕಾರ್ಯದರ್ಶಿ, ಶಾಲಾ ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ. ಇಷ್ಟು ಬಿಟ್ಟಿದ್ದಾರೆ. ಇದು ಇಲ್ಲಿಯವರೆಗೆ 2 ವರ್ಷಗಳ ಕಾಲ ಎಲ್ಲರೂ ಹೋರಾಟ ಮಾಡಿ, ಮೇನಾಗಿ ಇದಕ್ಕೆ ಲಕ್ಷ್ಮೀಕಾಂತ್ ಸರ್ ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಅವರಿಗೆ ನಾವು ಎಲ್ಲರೂ ಸೆಲ್ಯೂಟ್ ಹೊಡಿಲೇಬೇಕು. ಯಾಕಂದರೆ ಒಬ್ಬರಿಂದ ಆಗ್ಲಾರ್ದಂಥದ್ದು, ಎಲ್ಲರದಿಂದ ಆಗ್ಲಾರ್ದಂಥದ್ದು ಒಬ್ಬರೇ ಜಾಸ್ತಿ ಇದಕ್ಕೆ ಇಂಪಾರ್ಟೆಂಟ್ ಕೊಟ್ಟಿದ್ದಾರೆ. ಕೊಟ್ಟು ಕೂಡ ಎಲ್ಲರಿಗೂ ಒಂದು ಉಪಯೋಗ ಆಗುವಂಥ ಕೆಲಸವನ್ನು ಮಾಡಿದ್ದಾರೆ. ಒಬ್ಬರಾದ್ರೂ ಇದಕ್ಕೆ ಒಂದು ಸ್ವಲ್ಪ ಕಷ್ಟಪಟ್ಟಿದ್ದಾರೆ ಅಂತ ಅಂದ್ಕೊಳ್ಳಿ. ತುಂಬ ಹೆಲ್ಪ್ ಆಗಿದೆ ಇದರಿಂದ. ಯಾಕಂದರೆ ಆಲ್ರೆಡಿ 8 ವರ್ಷ, 10 ವರ್ಷ ಡಿ ಎಡೋ ಬಿ ಎಡೋ ಆಗಿ ತುಂಬ ಕಡಿಮೆ ಪರ್ಸೆಂಟೇಜ್ ಆದವರು ಇದ್ದಾರೆ. ಈ ಸದ್ಯ ರೀಸೆಂಟಾಗಿ ಬರೋರು ಕೆಟ್ಟ ಕೊರೋನಾ ಟೈಮಲ್ಲಿ ಮತ್ತು ಆಲ್ರೆಡಿ ಈಗ ತುಂಬ ಬುದ್ಧಿವಂತರಿದ್ದಾರೆ. ಹಾಗಾಗಿ 90 ಮೇಲೆ ಪರ್ಸೆಂಟೇಜ್ ಇದ್ದವರಿದ್ದಾರೆ. ಹಾಗಾಗಿ ಹಿಂದಿನವ್ರಿಗೆ ತುಂಬ ಹೊಡೆತು ಕೊಡ್ತಾ ಇತ್ತು ಇದು. ಇದು ಒಂದು ತೆಗೆದಿದ್ದು ತುಂಬ ಒಳ್ಳೆಯದಾಗಿದೆ. ಇದರಿಂದ ತುಂಬ ಬಡ ಅಭ್ಯರ್ಥಿಗಳು, ಬಡ ಮತ್ತು ಅಂದ್ರೆ ಪ್ರತಿಭಾವಂತ ಶಿಕ್ಷಕರಿಗೆ ಒಂದು ದೊಡ್ಡ ಅವಕಾಶವನ್ನು ಸಿಕ್ಕ ಹಾಗೆ ಆಗತ್ತೆ. ಈ ಥರ ಸರ್ಕಾರ ಚೇಂಜ್ ಆದರೆ ತುಂಬ ಒಳ್ಳೆಯದು. ಎಲ್ಲರಿಗೂ ನಮಸ್ಕಾರ. ಓಕೆ, ಎಲ್ಲರೂ ಓದಿ, ಎಲ್ಲರೂ ಓದಲಿಕ್ಕೆ ರೆಡಿಯಾಗಿ. ಇನ್ಮೇಲೆ ಇಲ್ಲಿಯವರೆಗೆ ಏನೋ ಏನು ಮಾಡ್ತಾರೋ ಕರಿತಾರೋ ಇಲ್ಲೋ ಗೊತ್ತಿಲ್ಲ ಅಂತ ಯಾರು ಅನ್ಕೋಬೇಡಿ. ತುಂಬ ಅವಕಾಶಗಳಿದ್ದಾವೆ. ಎಲ್ಲರೂ ಕೂಡ ಜೊತೆಯಾಗಿ ಜೊತೆ ಜೊತೆಯಾಗಿ ಸ್ಟಡಿ ಮಾಡ್ತಾ ಹೋಗೋಣಂತ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.